ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕರ್ನಾಟಕದಲ್ಲಿ ಆ ಒಂದು ಜಿಲ್ಲೆಯಲ್ಲಿ ಉಕ್ಕು ಕಾರ್ಖಾನೆ ತಲೆ ಎತ್ತುತ್ತಾ ಇರೋದು ದುರ್ದೈವದ ವಿಚಾರ. ಏನಿದು ಉಕ್ಕು ಕಾರ್ಖಾನೆ ತಲೆ ಎತ್ತುತ್ತಾ ಇದೆ ಅಂತಂದ್ರೆ ಇಲ್ಲಿ ಉತ್ಪಾದನೆ ಇನ್ನಷ್ಟು ಹೆಚ್ಚಾಗತ್ತೆ, ಇದೊಂದು ಸಂಭ್ರಮದ ವಿಚಾರ ಅಂತ ಕೇಳ್ಬೋದು. ಆದ್ರೆ ಆ ಉಕ್ಕು ಕಾರ್ಖಾನೆ ಆ ಒಂದು ಭಾಗ ಆ ಒಂದು ಜಿಲ್ಲೆಯಲ್ಲಿ ತಲೆ ಎತ್ತಿದ್ರೆ ಅಲ್ಲಿನ ರೈತರ ಬಾಳು ಚಿಂತಾಜನಕ ಆಗುತ್ತೆ. ಹಾಗೆ ಅಲ್ಲಿರುವಂತ ಸಾರ್ವಜನಿಕರ ಜೀವಿಸುವಂತಹ ಜೀವಿತ ಅವಧಿಯು ಕೂಡ ದಿನೇ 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 ಕಡಿಮೆ ಆಗ್ತಾ ಇದೆ. ಕ್ಯಾನ್ಸರ್ ಕಾರಕ ರೋಗಗಳಿಗೆ ಬಲಿ ಆಗ್ತಾ ಇದ್ದಾರೆ, ಉಸಿರಾಡಕ್ ಪ್ರಾಬ್ಲಮ್ ಆಗ್ತಾ ಇದೆ. ಅದರ ಜೊತೆಗೆ ನೀವು ಹೊಲ ಗದ್ದೆಗಳಲ್ಲಿ ಹಿಂಗೆ ಹಾದ್ಕೊಂಡ್ ಬಂದ್ರು ಕೂಡ ಮೈಗೆಲ್ಲ ಆ ಮಸಿ ತಾಕ್ತಾ ಇದೆ. ಸೊ ಅಂತಹ ಒಂದು ಆ ವಾತಾವರಣ ಕಲುಷಿತ ಆಗಿದ್ರು ಸಹಿತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಬಲ್ಡೋಟಾ ಕಂಪನಿಗೆ ಅಲ್ಲಿ ಅನುಮತಿ ಕೊಟ್ಟಿದ್ಯಾಕೆ ಅನ್ನೋ ಪ್ರಶ್ನೆ. ಎಸ್ ವೀಕ್ಷಕರೇ, ಕೊಪ್ಪಳ ಜಿಲ್ಲೆಯಲ್ಲಿ ಉಕ್ಕು ಕಾರ್ಖಾನೆ ಒಂದು ತಲೆ ಎತ್ತುತ್ತಾ ಇದೆ ಅಂತ ಹೇಳಿ ಸಾಕಷ್ಟು ದಿನಗಳಿಂದ ಕೊಪ್ಪಳದಲ್ಲಿರುವಂತಹ ಸಾರ್ವಜನಿಕರು ಮತ್ತೆ ಗವಿಸಿದ್ದೇಶ್ವರ ಮಠದ ಅಭಿನವ ಶ್ರೀ ಎಲ್ಲರೂ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅಷ್ಟು ಯಾಕೆ, ಅಭಿನವ ಶ್ರೀ ಅವರು ಕಣ್ಣೀರ್ ಕೂಡ ಹಾಕಿದ್ರು, ನಮ್ಮ ಒಂದು ಕೊಪ್ಪಳ ಜಿಲ್ಲೆಗೆ ಈ ಕಾರ್ಖಾನೆಯನ್ನ ತರಬೇಡ್ರಪ್ಪ, ಯಾಕಂತಂದ್ರೆ ಈಗ ಆಲ್ರೆಡಿ 200ಕ್ಕೂ ಹೆಚ್ಚು ಕಾರ್ಖಾನೆಗಳು ನಮ್ಮ ಒಂದು ಜಿಲ್ಲೆಯಲ್ಲಿದೆ. ಸೊ ಹೀಗಿದ್ರು ಮತ್ತೊಂದು ನೀವು ಕಾರ್ಖಾನೆಯನ್ನ ನೀವು ರೆಡಿ ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ, ಸೊ ಇಲ್ಲಿರುವಂತ ಸಾರ್ವಜನಿಕರ ಬಗ್ಗೆಯೂ ಕೂಡ ಯೋಚನೆ ಮಾಡಿ ಅಂತ ಕಣ್ಣೀರಿಟ್ಟಿದ್ರು, ಬೇಡ್ಕೊಂಡಿದ್ರು, ಕೇಳ್ಕೊಂಡಿದ್ರು. ನೋಡಿ, ಸಾರ್ವಜನಿಕರು ಹೋರಾಡುವುದು ಒಂದು ರೀತಿ ಆತಂದ್ರೆ ಆ ಗವಿಸಿದ್ದೇಶ್ವರ ಮಠದ ಶ್ರೀ ಕೂಡ ಆ ಹೋರಾಟಕ್ಕೆ ಅವರು ಕೂಡ ಕೈ ಜೋಡಿಸಿದ್ರು. ನೀವು ಗಮನಿಸಬಹುದು, ಎಲ್ಲಾದ್ರೂ ಸಾರ್ವಜನಿಕರು ರೊಚ್ಚಿಗೆದ್ದಾಗ ವಿರೋಧವನ್ನ ವ್ಯಕ್ತಪಡಿಸುವ ಸಂದರ್ಭದಲ್ಲಿ, ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಬಸ್ಸಿನ ಟೈರ್ಗೆ ಬೆಂಕಿ ಇಡೋದು, ಮತ್ತೆ ಇತರೆ ಸಾರ್ವಜನಿಕ ಈ ವಸ್ತುಗಳ ಮೇಲೆ ಈ ರೀತಿಯಾದಂತ ಕೋಪವನ್ನ ಹೊರಹಾಕೋದು, ಈ ರೀತಿಯಾದಂತ ಕ್ರಿಯೆಗಳು ಆಗೋದು ಸಹಜ. ಆದ್ರೆ ಅಭಿನವ ಶ್ರೀ ಏನ್ ಕರೆಯನ್ನ ಕೊಟ್ಟಿದ್ರು ಅಂತಂದ್ರೆ, ನಮ್ಮ ಪ್ರತಿಭಟನೆ ಶಾಂತವಾಗಿರಲಿ, ನಮ್ಮ ಪ್ರತಿಭಟನೆ ಸರ್ಕಾರಗಳಿಗೆ ತಲುಪುವಂತೆ ಇರಬೇಕು, ನಾವು ಶಾಂತ ಸ್ವಭಾವದಿಂದ ಹೋರಾಡೋಣ ಅಂತ ಹೇಳಿ ಅಲ್ಲಿನ ಜನಕ್ಕೆ ಇವರು ಈ ರೀತಿಯಾಗಿ ತಿಳುವಳಿಕೆಯನ್ನ ಹೇಳಿದ್ರು. ಅಂದ್ರೆ ಆ ಪ್ರತಿಭಟನೆಯನ್ನ ಎಷ್ಟಾಗುತ್ತೋ ಅಷ್ಟು ಶಾಂತವಾಗಿ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಆ ನೈತಿಕತೆ ಅಂತೂ ಕಾಡ್ಲಿಲ್ಲ. ಯಾಕಂತಂದ್ರೆ ಈ ರಾಜಕಾರಣಿಗಳು ಯಾವಾಗ ಈ ಸ್ವಾಮೀಜಿಗಳ ಮಾತಿಗೆ ಬೆಲೆ ಕೊಡ್ತಾರೆ, ಅವ್ರು ಹೇಳಿರೋ ಮಾತುಗಳನ್ನ ಕೇಳಿಸ್ಕೊಂತಾರೆ ಅಂತಂತಂದ್ರೆ ಈ ಎಲೆಕ್ಷನ್ ಬರುವಂತ ಸಂದರ್ಭದಲ್ಲಿ. ಅದರಲ್ಲಿ ನಾನು ಹೇಳ್ತಾ ಇರೋದು ನ್ಯಾಯವಾಗಿರುವಂತಹ ಸ್ವಾಮೀಜಿಗಳು, ಅದರಲ್ಲಿ ಅಭಿನವ ಶ್ರೀ ಅವರು ಕೂಡ ಬರ್ತಾರೆ. ಸೊ ಅವರು ನೀವು ಇಲ್ಲಿವರೆಗೂ ಅವರ ಮಾತುಗಳು, ಅವರ ಭಾಷೆ ಮತ್ತು ಅವರ ಒಂದು ಸಂಭಾಷಣೆ, ಅವರ ಒಂದು ಸ್ಪೀಚ್ ಗಳನ್ನ ಕೇಳಿಸ್ಕೊಂಡ್ ಬಂದಿರ್ತೀರ. ಸೊ ಅಂತಹ ಸ್ವಾಮೀಜಿ ಒಂದು ಮಾತನ್ನ ಕೇಳಿರ್ತಾರೆ, ಒಂದು ಬೇಡಿಕೆಯನ್ನ ಇಟ್ಟಿರ್ತಾರೆ, ನಮ್ಮ ಜಿಲ್ಲೆಗೆ ಈ ಬಲ್ಡೋಟಾ ಕಂಪನಿಯನ್ನ ತರಕ್ ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಆದ್ರೆ ಆ ಮಾತನ್ನ ಯಾವ್ದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ, ಕ್ಯಾರೇ ಅಂದಿಲ್ಲ. ಅದ್ರ ಜೊತೆಗೆ ಇನ್ನೊಂದು ದುರ್ದೈವದ ವಿಚಾರ ಏನು ಅಂತಂದ್ರೆ, ಈ ವಿಚಾರ ಅಂತಂದ್ರೆ ಕೇಂದ್ರ ಸರ್ಕಾರ ಇವತ್ತು ಏನ ಅನುಮತಿಯನ್ನ ಕೊಟ್ಟಿದೆ ಅಲ್ಲ, ಬಲ್ಡೋಟಾ ಕಂಪನಿ ಇನ್ನು ಮುಂದೆ ತನ್ನ ಒಂದು ಕಾರ್ಯವನ್ನ ನಿರ್ವಹಿಸುತ್ತೆ ಅಂತ ಹೇಳಿ ಕೇಂದ್ರ ಅರಣ್ಯ ಇಲಾಖೆಗೆ ಏನ ಅನುಮತಿಯನ್ನ ಕೊಟ್ಟಿದೆಯಲ್ಲ, ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳು ಒಂದು ಪ್ರಶ್ನೆಯನ್ನು ಕೂಡ ಕೇಳಿಲ್ಲ, ಅದರ ಜೊತೆಗೆ ಈ ಒಂದು ವರದಿನೂ ಕೂಡ ಆಗ್ಲಿಲ್ಲ. ಅಷ್ಟೇ ಯಾಕೆ, ಈಗ ಕೇಂದ್ರ ಸರ್ಕಾರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರೋದು ಅಂತಂದ್ರೆ ಅನುಮತಿ ಕೊಟ್ಟಿದ್ದೆ ಕೇಂದ್ರ ಸರ್ಕಾರ. ಸೊ ಇಲ್ಲಿ ನಾವು ಕೇಂದ್ರ ಸರ್ಕಾರದ ವಿಚಾರಕ್ಕೆ ಅಂತ ಹೋದ್ರೆ ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಜನಾರ್ದನ ರೆಡ್ಡಿ ಅವರು ಬರ್ತಾರೆ, ಮತ್ತೆ ಶ್ರೀರಾಮುಲು ಅವರು ಬರ್ತಾರೆ. ಇವರು ಕೇಂದ್ರಕ್ಕೆ ಅನ್ವಯ ಆಗಲ್ಲ, ರೈಟ್. ಆದ್ರೆ ಇವರು ಅದೇ ಪಕ್ಷದವರು ತಾನೇ. ಜನಾರ್ದನ ರೆಡ್ಡಿ ಅವರು ಆ ಪಕ್ಷಕ್ಕೀಗ ಬೆಂಬಲಿಸ್ತಾ ಇದ್ದಾರೆ, ಮತ್ತೆ ಶ್ರೀರಾಮುಲು ಬಿಜೆಪಿ ಪಕ್ಷದವರು. ನಿಮಗೆ ನಿಮ್ಮ ಒಂದು ಜಿಲ್ಲೆಯಲ್ಲಿ ಆಗ್ತಾ ಇರುವಂತ ಈ ಒಂದು ಸಮಸ್ಯೆ ಬಗ್ಗೆ ಧ್ವನಿ ಎತ್ತಲಿಕ್ಕೆ ಆಗ್ಲಿಲ್ವಾ ಅನ್ನೋ ಈ ಒಂದು ಪ್ರಶ್ನೆ ಕಾಡುತ್ತೆ. ಅದರ ಜೊತೆಗೆ ವಿರೋಧ ಪಕ್ಷದ ನಾಯಕರ ಬಗ್ಗೆಯೂ ಕೂಡ ನಾವು ಮಾತನಾಡ್ಲೇಬೇಕಾಗತ್ತೆ. ಯಾಕೆ ಅಂತಂದ್ರೆ ಈಗ ಬೆಲೆ ಏರಿಕೆಯ ಸಂಬಂಧವಾಗಿ ನೀವು ಪ್ರತಿಭಟನೆಯನ್ನ ಮಾಡ್ತಿದ್ದೀರಿ, ಮತ್ತೆ ಜನಾಕ್ರೋಶವನ್ನು ಕೂಡ ಮಾಡಿಸ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಸರಿಯಾಗಿದೆ, ರೈಟ್. ಆದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಆಗ್ತಾ ಇರುವಂತ ಈ ಸಮಸ್ಯೆ ಬಗ್ಗೆ ನೀವು ಧ್ವನಿ ಎತ್ತುತ್ತಾ ಇದ್ದೀರಾ, ವಿರೋಧ ಪಕ್ಷದ ಸ್ಥಾನದಲ್ಲಿರುವಂತಹ ನೀವ್ ಏನ್ ಮಾಡ್ತಿದ್ದೀರಿ? ನೈತಿಕತೆ ಪ್ರಶ್ನೆ ಕಾಡ್ತಾ ಇದೀಯಾ? ಯಾಕಂತಂದ್ರೆ ಈಗ ಉಕ್ಕು ಕಾರ್ಖಾನೆ, ಈ ಒಂದು ಕಾರ್ಖಾನೆಗೆ ಈಗ ಬಲ್ಡೋಟಾ ಕಂಪನಿಗೆ ಅನುಮತಿ ಕೊಟ್ಟಿದ್ದೆ ಕೇಂದ್ರ ಸರ್ಕಾರ. ಸೊ ಹೀಗಾಗಿ ನೀವು ಬಾಯಿ ಮುಚ್ಕೊಂಡು ಸುಮ್ನಾಗ್ಬಿಟ್ರಾ? ಯಾಕಂತಂದ್ರೆ ನೀವ್ ಯಾರ ವಿರುದ್ಧ ಹೋರಾಡ್ಬೇಕು? ರಾಜ್ಯ ಸರ್ಕಾರ ಅಲ್ಲ ಅಲ್ಲಿ ಅನುಮತಿಯನ್ನ ಕೊಟ್ಟಿದ್ದು, ಕೇಂದ್ರ ಸರ್ಕಾರ. ಸೊ ಹೀಗಾಗಿ ನೀವು ಬಾಯಿ ಮುಚ್ಕೊಂಡು ಸುಮ್ನಾಗ್ಬಿಟ್ರಾ ಅನ್ನೋ ಈ ಪ್ರಶ್ನೆ ಕಾಡುತ್ತೆ. ಯಾಕಂತಂದ್ರೆ ಇದೆಲ್ಲ ಪ್ರಶ್ನೆಗಳು ಯಾಕೆ ಈ ರೀತಿಯಾಗಿ ಉದ್ಭವ ಆಗ್ತಿದೆ ಅಂತಂದ್ರೆ ಅಲ್ಲಿರುವಂತ ಜನಸಾಮಾನ್ಯರಿಗೆ ಉಸಿರಾಡಕ್ ಕಷ್ಟ ಆಗ್ತಾ ಇದೆ. ಪ್ರತಿ ಒಂದು ಗಾಳಿಯಲ್ಲೂ ಸಹಿತ ಅಲ್ಲಿ ವಾತಾವರಣ ಕಲುಷಿತ ಆಗಿರೋ ಕಾರಣಕ್ಕಾಗಿ ಮಲಿನ ಆಗಿದೆ ವಾತಾವರಣ. ಸೊ ಅಲ್ಲಿರುವಂತ ರೈತರ ಪರಿಸ್ಥಿತಿ ಶೋಚನೀಯ ಆಗ್ತಾ ಇದೆ. ಯಾಕಂತಂದ್ರೆ ಎಲೆಗಳ ಮೇಲೆ ಈಗ ಕಾರ್ಖಾನೆಗಳು ಸೂಸುವಂತ ಆ ಹೊಗೆ ಹೋಗಿ ಕೂತ್ಕೊಳ್ತಾ ಇದೆ, ಆ ಕಾರ್ಬನ್ ಆಗಿರ್ಬೋದು ಅದೆಲ್ಲವೂ ಕೂಡ ಹೋಗಿ ಅಪ್ಪಳಿಸ್ತಾ ಇದೆ. ಸೊ ಹೀಗಾಗಿ ಬೆಳೆ ಬೆಳವಣಿಗೆಯನ್ನ ಕುಂಠಿತ ಮಾಡ್ಕೊಳ್ತಾ ಇದೆ, ಅಂದುಕೊಂಡಂತ ಇಳುವರಿ ಸಿಗ್ತಾ ಇಲ್ಲ. ಅದರ ಜೊತೆಗೆ ನಾವು ಸಾರ್ವಜನಿಕರ ಒಂದು ವಿಷಯಕ್ಕೆ ಅಂತ ಹೋದ್ರೆ ಅವರ ಆರೋಗ್ಯದ ಬಗ್ಗೆ ಕೇಳಲಿಕ್ಕೆ ಹೋಗ್ಬೇಡಿ. ಹೇಳ್ತಾರೆ ಅಲ್ಲಿ ಜನ ಪ್ರತಿ ದಿನಾನು ಕೂಡ ಒಣ ಕೆಮ್ಮಂತೂ ಇದ್ದೇ ಇರುತ್ತೆ, ಕಫ ಇರೋದಿಲ್ಲ, ಬರೀ ಒಣ ಕೆಮ್ಮಂತೂ ಇದ್ದೇ ಇರುತ್ತೆ. ಸೊ ಇದನ್ನೆಲ್ಲ ನಾವ್ ಯಾರ ಮುಂದೆ ಹೋಗಿ ಹೇಳ್ಕೊಳ್ಳೋಣ? ಇವರು ತಮಗ್ ತಿಳಿದಿರೋ ಹಾಗೆ ತಮಗ್ ಹೆಂಗ್ ಅನ್ಸುತ್ತೋ ಹಂಗೆ ಕಾರ್ಖಾನೆಗಳನ್ನ ತರ್ತಾರೆ, ಇಲ್ಲಿ ರೆಡಿ ಮಾಡ್ತಾರೆ. ಇವರು ಉತ್ಪಾದನೆಗೆ ನಮ್ಮ ಒಂದು ಜಿಲ್ಲೆ ನಮ್ಮ ಒಂದು ಇದೇ ಬೇಕಾ ಅನ್ನೋ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಸೊ ಈ ಕಾಡೋ ಪ್ರಶ್ನೆ ಅಂತಂದ್ರೆ ರಾಜ್ಯ ಸರ್ಕಾರ ನೀವೇನ್ ಮಾಡ್ತಿದ್ರಿ? ಅಭಿನವಶ್ರೀ ಅಷ್ಟೆಲ್ಲ ನಿಮಗೆ ಬೇಡಿಕೆಯನ್ನ ಇಟ್ರು, ಮನವಿಯನ್ನ ಮಾಡ್ಕೊಂಡ್ರು, ನಿಮ್ಮ ಮೊರೆ ಕೂಡ ಬಂದ್ರು, ಆದ್ರೂನು ಸಹಿತ ನಿಮಗೆ ಕನಿಕರ ಬರ್ಲಿಲ್ವೇ? ನೀವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಡಬಹುದಾಗಿತ್ತಲ್ಲ, ಅಲ್ಲಿ ಆ ಒಂದು ಜಾಗದಲ್ಲಿ ಈ ಕಾರ್ಖಾನೆ ಬೇಡ, ತಪ್ಪಿಸೋಣ ಅಂತ ಹೇಳಿ ಮಾತನಾಡ್ಬೋದಿತ್ತಲ್ಲ, ನೀವು ಕೂಡ ಮಾತನಾಡಿಲ್ಲ. ಒಟ್ಟಿನಲ್ಲಿ ಇವತ್ತು ಅರಣ್ಯ ಇಲಾಖೆಯಿಂದ ಅದಕ್ಕೆ ಅನುಮತಿ ಸಿಕ್ಕಿರೋದ್ರ ಕಾರಣಕ್ಕಾಗಿ ಈಗ ಕೊಪ್ಪಳದಲ್ಲಿ ಇದೊಂದು ರೀತಿಯಾದಂತಹ ಬೇಸರದ ವಿಚಾರ, ಮತ್ತೆ ಮತ್ತೆ ಇನ್ನೆಂತಹ ಸಮಸ್ಯೆಗಳು ಎದುರಾಗುತ್ತೆ ಆ ಭಾಗದಲ್ಲಿ ಅನ್ನೋ ಒಂದು ಭಯ ಈಗ ಅಲ್ಲಿರುವಂತ ಸಾರ್ವಜನಿಕರ ಮನಸ್ಸಿನಲ್ಲಿ ಹುಟ್ಟಿದೆ. ಸೊ ಹಾಗಾದ್ರೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅವರು ಅಂತಂದ್ರೆ, ಈಗ ಅನುಮತಿಯನ್ನ ಕೊಟ್ಟಿದಾರಲ್ಲ, ಯಾವೆಲ್ಲ ವಿಚಾರಗಳ ಆಧಾರದ ಮೇಲೆ ಅಲ್ಲಿ ಅನುಮತಿಯನ್ನ ಕೊಟ್ಟಿದ್ದಾರೆ, ಮೊದಲನೇದಾಗಿ ಅದರ ಬಗ್ಗೆ ಕಣ್ಣಾಯಿಸೋಣ. ಎಸ್ ವೀಕ್ಷಕರೇ, ಕರ್ನಾಟಕದ ಕೊಪ್ಪಳದಲ್ಲಿ ಇಂಟಿಗ್ರೇಟೆಡ್ ಉಕ್ಕಿನ ಕಾರ್ಖಾನೆ ಸ್ಥಾಪನೆಗೆ ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯವು ಅನುಮತಿಯನ್ನ ನೀಡಿದೆ. ನೋಡಿ, ಎಂತ ದುರ್ದೈವದ ವಿಚಾರ ಅಂತಂದ್ರೆ ಇಲ್ಲಿ ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯ ಅನುಮತಿಯನ್ನ ಕೊಟ್ಟಿದೆ ಅಂತಂದ್ರೆ ಇವರು ಅಲ್ಲಿ ಹೋಗಿ ಎಷ್ಟರ ಮಟ್ಟಿಗೆ ಅಲ್ಲಿ ಹೋಗಿ ಅದನ್ನ ನೋಡಿದಾರೋ ಏನೋ ಇಲ್ವೋ ಗೊತ್ತಿಲ್ಲ, ಮತ್ತೆ ಪರೀಕ್ಷೆಯನ್ನ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯವೇ ಈ ಒಂದು ಅನುಮತಿಯನ್ನ ಕೊಟ್ಟಿದೆ ಅಂತ ಹೇಳಿ ಇವತ್ತು ಬಲ್ಡೋಟಾ ಸಮೂಹ ಸಂಸ್ಥೆ ಈ ಒಂದು ಮಾಹಿತಿಯನ್ನ ತಿಳಿಸ್ತಾ ಇದೆ. ಇನ್ನು ಉಕ್ಕು ಕಾರ್ಖಾನೆ ಸ್ಥಾಪನೆಗೆ 54,000 ಕೋಟಿ ಹೂಡಿಕೆಯನ್ನ ಮಾಡಲಾಗ್ತಾ ಇದ್ದು, ಒಟ್ಟು 10.5 ದಶಲಕ್ಷ ಟನ್ ಉತ್ಪಾದನೆಯ ಗುರಿಯನ್ನ ಹೊಂದಲಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಬಲ್ಡೋಟಾ ಸಮೂಹವು ನವೀಕರಿಸಬಹುದಾದ ಇಂಧನ, ಹಡಗು, ಅನಿಲ ಮತ್ತು ಗಣಿಗಾರಿಕೆ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದೆ. ಅಂತಂದ್ರೆ ಯಾವ್ಯಾವ ಇದರಲ್ಲಿ ಅದು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ. ಇನ್ನು ಕಾರ್ಖಾನೆಯಿಂದ ಪರಿಸರದ ಮೇಲೆ ಆಗುವಂತ ಪರಿಣಾಮಗಳ ಬಗ್ಗೆ ಮೌಲ್ಯಮಾಪನ ನಡೆಸಿದ ಬಳಿಕವೇ ಈ ಸಚಿವಾಲಯ ಮೊದಲ ಹಂತದಲ್ಲಿ 3.7 ದಶಲಕ್ಷ ಟನ್ ಉತ್ಪಾದನೆಗೆ ಅನುಮತಿಯನ್ನ ಕೊಟ್ಟಿದೆ. ಅಂತಂದ್ರೆ ಅಲ್ಲಿರುವಂತಹ ಹವಾಮಾನವನ್ನ ಪರೀಕ್ಷೆ ಮಾಡಿದಾರಂತೆ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ ಅಂತ, ಅಚ್ಚುಕಟ್ಟಾಗಿದೆ ಅಂತೆ. ಅಲ್ಲಿ ಯಾವುದೇ ರೀತಿಯಾದಂತ ದುಷ್ಪರಿಣಾಮ ಇಲ್ಲ, ಪರಿಸರ ಮಾಲಿನ್ಯ ಆಗಿಲ್ಲ, ಹವಾಮಾನ ಮಾಲಿನ್ಯ ಆಗಿಲ್ಲ. ಸೊ ಹೀಗಾಗಿ ಅಲ್ಲಿ ಬಲ್ಡೋಟಾ ಕಂಪನಿ ತಲೆ ಎತ್ತೋದ್ರಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ, ಯಾವುದೇ ಸಮಸ್ಯೆ ಆಗೋದಿಲ್ಲ. ಸೊ ಹೀಗಾಗಿ ಯಾಕೆ ನಾವು ಬಲ್ಡೋಟಾ ಕಂಪನಿಗೆ ಅನುಮತಿ ಕೊಡಬಾರ್ದು ಅಂತ ಹೇಳಿ ಇಲ್ಲಿ ನೋಡಿ, ಮೌಲ್ಯಮಾಪನ ನಡೆಸಿದ ಬಳಿಕವೇ ಸಚಿವಾಲಯ ಮೊದಲ ಹಂತದಲ್ಲಿ 3.7 ದಶಲಕ್ಷ ಟನ್ ಉತ್ಪಾದನೆಗೆ ಅನುಮತಿಯನ್ನ ಕೊಟ್ಟಿದೆ ಅಂತೆ. ಇನ್ನು ಪ್ರಸಕ್ತ ವರ್ಷದಲ್ಲಿಗೆ ಅಂತಂದ್ರೆ ಈ ವರ್ಷನೇ ಆಗ್ಬೋದು, ಈ ಯೋಜನೆಗೆ ಜಾರಿ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದಾರಂತೆ. ಕಂಪನಿಯ ಉಪಾಧ್ಯಕ್ಷ ನಾಗರಾಜ್ NB ಅವರು ಈ ಮಾಹಿತಿಯನ್ನ ತಿಳಿಸಿದ್ದಾರೆ. ಮುಂದಿನ 5 ವರ್ಷಗಳಲ್ಲಿ ಹಂತ ಹಂತವಾಗಿ ಉಕ್ಕು ಉತ್ಪಾದನೆಯಲ್ಲಿ ನಿಗದಿತ ಗುರಿಯನ್ನ ಸಾಧನೆಗೆ ನಿರ್ಧಾರವನ್ನ ಮಾಡಲಾಗ್ತದೆ. ಇನ್ನು ಪ್ರಸ್ತುತ ಭಾರತವು 180 ದಶಲಕ್ಷ ಟನ್ನಷ್ಟು ಉಕ್ಕು ಉತ್ಪಾದನೆಯ ಸಾಮರ್ಥ್ಯನ ಹೊಂದಿದೆ. 2030ರ ವೇಳೆಗೆ ಇದನ್ನ 300 ದಶಲಕ್ಷ ಟನ್ ವಿಸ್ತರಿಸುವ ಗುರಿಯನ್ನ ಹೊಂದಿದೆ. ಇದಕ್ಕೆ ಸಮೂಹ 10.5 ದಶಲಕ್ಷ ಟನ್ ಕೊಡುಗೆಯನ್ನ ನೀಡಲಿದೆ ಎಂದು ವಿವರಿಸಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, 300 ಟನ್ ಅಷ್ಟು ಅಂತಂದ್ರೆ ಅಲ್ಲಿರುವಂತ ಜನ ಎಲ್ಲಿ ಹೋಗ್ಬೇಕು ಅನ್ನೋ ಒಂದು ಪರಿಸ್ಥಿತಿಯನ್ನ ಈ ರೀತಿಯಾಗಿ ಮಾಡ್ತಾ ಇದ್ದಾನೆ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅಲ್ಲಿ ಜನ ಮಾತಾಡ್ತಾರೆ, ಇವರು ತಿಳಿದಂಗೆ ಮನ್ಸಿಗೆ ಬಂದಂಗೆ ಕಾರ್ಖಾನೆಗಳನ್ನ ಇವರು ಆರಂಭ ಮಾಡ್ತಿದ್ರೆ, ಶುರು ಮಾಡ್ಬಿಟ್ರೆ ನಾವ್ ಎಲ್ ಹೋಗೋಣ, ನಾವ್ ಎಲ್ ಬದುಕಣ, ನಮ್ಗೂ ಊರು ಕೆರೆ ಅನ್ನೋದು ಇರಲ್ವಾ, ನಾವ್ ಎಲ್ ಹೋಗೋಣ, ನಮ್ಮ ಆರೋಗ್ಯದ ಪರಿಸ್ಥಿತಿ ಏನು, ಮನೆ ಮಕ್ಕಳು, ಹೆಂಡತಿ ಮಕ್ಳು ಇವ್ರನ್ನೆಲ್ಲ ಕರ್ಕೊಂಡು ಎಲ್ಲಂತ ಹೋಗೋಣ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಅವರ ಪ್ರಶ್ನೆಗೆ ರಾಜ್ಯ ಸರ್ಕಾರ ಯಾವ ರೀತಿ ಉತ್ತರ ಕೊಡುತ್ತೆ, ಕೇಂದ್ರ ಸರ್ಕಾರ ಯಾವ ರೀತಿ ಉತ್ತರ ಕೊಡುತ್ತೆ, ಸೊ ಇದೆಲ್ಲವನ್ನು ಕೂಡ ನಾವು ಗಮನಿಸ್ಬೇಕಾಗತ್ತೆ. ಮುಂದೆ ಈಗ ಅಭಿನವ ಶ್ರೀ ಈಗ ಈ ಒಂದು ಈ ಅಂತಂದ್ರೆ ಈ ಉಕ್ಕು ಕಾರ್ಖಾನೆ ವಿಚಾರವಾಗಿ ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ರು, ಮತ್ತೆ ಕಣ್ಣೀರ್ ಕೂಡ ಹಾಕಿದ್ರು, ತುಂಬಾ ಬೇಡ್ಕೊಂಡಿದ್ರು ಅವರು, ಈ ರೀತಿ ಮಾಡಕ್ ಹೋಗ್ಬೇಡ್ರಿ, ನಮ್ಮೂರಿಗೆ ತರಕ್ ಹೋಗ್ಬೇಡ್ರಿ ಕಾರ್ಖಾನೆನ ಅಂತ ಕೇಳ್ಕೊಂಡಿದ್ರು. ಮತ್ತೆ ಅಲ್ಲಿರುವಂತಹ ಈ ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಹೇಳಿದ್ರು, ನಿಮ್ಮ ನೆಲದ ಬಗ್ಗೆ ನಿಮಗೆ, ನಿಮ್ಮ ಈ ಜಿಲ್ಲೆಯ ಬಗ್ಗೆ ನಿಮಗೆ ಗೌರವ, ಮತ್ತೆ ಈ ಜನಗಳ ಮತಗಳ ಬಗ್ಗೆ ನಿಮಗೆ ಗೌರವ ಇದ್ರೆ ನೀವು ಈ ಒಂದು ಕಾರ್ಖಾನೆ ಬರೋದನ್ನ ನಿಲ್ಲಿಸಿ ಅಂತಾನೂ ಕೂಡ ಹೇಳಿದ್ರು. ಬಟ್ ಜನಾರ್ದನ ರೆಡ್ಡಿ ಅವರಾಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು, ಮತ್ತೆ ಇತರೆ ರಾಜಕೀಯ ವ್ಯಕ್ತಿಗಳು ಅಸಮರ್ಥರು ಆದ್ರು ಅಂತ ನಾವು ಈ ವಿಷಯದ ಬಗ್ಗೆ ನಾವು ತಿಳಿದುಕೊಳ್ಳುವಂತ ವಿಚಾರ ಇದಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಈ ಮಾಹಿತಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತು, ಅಭಿಪ್ರಾಯ ಏನು, ಕಾಮೆಂಟ್ ಮಾಡೋದನ್ನ ಮರಿಬಿಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.